ಈ ಸಭೆಯಲ್ಲಿ ಒಟ್ಟು ನಮಗೆ ನಲವತ್ತ್ಮೂರು ದೂರುಗಳನ್ನು ಸಾರ್ವಜನಿಕರು ನೀಡಿರ್ತಾರೆ. ಬಹುತೇಕ ದೂರುಗಳು ಕಂದಾಯ ಇಲಾಖೆ, ಇಪ್ಪತ್ತ್ಮೂರು ದೂರುಗಳು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಆರ್ ಡಿ ಪಿ ಆರ್ಗೆ ಸಂಬಂಧಪಟ್ಟ ಹಾಗೆ ಐದು ದೂರುಗಳು ಬಂದಿರುತ್ತೆ. ಕೃಷಿ ಇಲಾಖೆ ಇರ್ಬೋದು, ಮಾಲಿನ್ಯ ನಿಯಂತ್ರಣ ಮಂಡಳಿ, ನಗರಸಭೆ, ನಗರಸಭೆಗೆ ನಾಲ್ಕಿದೆ, ಬೆಸ್ಕಾಂ ಮೇಲೆ ಒಂದಿದೆ, ಎ ಡಿ ಎಲ್ ಆರ್ ಮೂರು ಕಂಪ್ಲೇಂಟು, ಪಿ ಡಬ್ಲ್ಯೂ ಡಿ ಇಲಾಖೆ ಒಂದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಒಂದು, ಒಟ್ಟು ನಲವತ್ತ್ಮೂರು. ನಾಲ್ಕು ದೂರುಗಳು ಭಾಳ ಒಂದು ಸುಮಾರು ಕಾಲದಿಂದಲೂ ಅದನ್ನು ಕ್ರಮ ಜರುಗಿಸ್ತಲೇ ಇಟ್ಕೊಂಡಿದ್ರಿಂದ
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹೈಕೋರ್ಟ್ ಕ್ಯಾಸ್ಟ್ ಅಲ್ಲೇ ಡಿಸೈಡ್ ಮಾಡಲ್ಲ, ಅವ್ರು ಯಾರಿಗೆ ಹಾಕ್ತಾರೆ? ಸೇಮ್ ಡಿ ಸಿ ಕಮಿಟಿಗೆ ಕಳಿಸ್ಕೊಡ್ತಾರೆ. ಕಮಿಟಿಯಲ್ಲಿ ಪರಿಶೀಲಿಸಿ ವರದಿ ಕೊಟ್ಮೇಲೆ ಅದನ್ನು ಅಪ್ಡೇಟ್ ಮಾಡ್ತಾರೆ. ಹಂಗಾಗಿ ಎಲ್ಲ ಅಧಿಕಾರ ಇರೋದು ಡಿ ಸಿ ಅವ್ರಿಗೇನೆ. ಅಂದರೆ ಡಿ ಸಿ ಇನ್ the sense ಕಮಿಟಿಗೆ, direct D C ಅಲ್ಲ. ಅವ್ರೊಂದು ಕ್ಯಾಸ್ಟ್ ಕಮಿಟಿ ಇರ್ತದೆ, ಹಾಂ, district level caste verification committee ಅಂತ. ಅದರೊಳಗೆ ಜಾತಿ ಡಿಸೈಡ್ ಆಗಬೇಕೇ ಹೊರತು ಎಲ್ಲೂ ಡಿಸೈಡ್ ಆಗಲ್ಲ.
ಸರ್, ನಮಗೆ ಯಾವುದಾದ್ರು ಕೊಡಿ ಸರ್, ಮಕ್ಕಳು ಓದಬೇಕು.
ಬೇರೆ ಕೋರ್ಟ್ಗಳಿಗೆ ಅಧಿಕಾರನೂ ಇಲ್ಲ. ಓನ್ಲಿ ಹೈಕೋರ್ಟಿಗೆ ಮಾತ್ರ ಅಧಿಕಾರ. ಏನು ಯಾಕೆ ಕೊಡ್ತಾರೆ ಅಂತ ಕೇಳಿ ನೀವು ಡಿ ಇವ್ರಿಗೆ ಹೇಳ್ಕಳಿಸ್ಬೇಕ್ರಿ ಸಮಸ್ಯೆ ಇದ್ದಾಗ ಅವ್ರಿಗೆ.
ಎಲ್ಲ ಊರು ಸರಿ ತಾಲೂಕು ಆಫೀಸ್ ಥರ ನಮ್ಗೆ ಬರಲ್ಲ. ನಾವು ಹೋಗ್ಬೇಕು, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ, ಯಾವ ಕಡೆ ಹೋಗ್ಬೇಕು ಏನು ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಆ ಥರ ಆದರೂ ಮಾಡ್ಕೊಂಡು ಬರ್ತೀವಿ. ಸುಮ್ಮನೆ ಬರೆದು ಇಟ್ಬಿಟ್ಟು
ಎಲ್ಲಿಗೂ ಅವ್ರು ಅಪ್ರೋಚ್ ಮಾಡಿದ್ರೆ ಅವ್ರ ಸಮಸ್ಯೆ ಬಗೆಹರುತ್ತೆ ಅಂತೇಳಿ ಗೊತ್ತಾಗಬೇಕು.
ಹಾಂ ಹೇಳ್ಬಿಟ್ರೆ ಈ ಥರ ಹೋಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಂದ್ರೆ ಅಲ್ಲಿ ಹೋಗಿ.
ಅಟ್ಲೀಸ್ಟ್ ಅವ್ರಿಗಾರ ಹೇಳ್ಬೇಕು. ನಿಮ್ಗೆ ಇದೆಯಲ್ಲ ಬುಕ್ಕೆ ಆಕ್ಟ್ ಇದೆಯಲ್ಲಪ್ಪ, ಆಕ್ಟಲ್ಲಿ ಏನು ಹೇಳುತ್ತೆ? ಎರಡು ಒಂದೇ ಬುಕ್ ಇರೋದು ಗೊತ್ತಾನೆ? ಅದು ಬುಕ್ ತರಿಸಿಟ್ಕೊಳ್ಳಿ ಫಸ್ಟ್. ಅದ್ರೊಳಗೆ ಏನು ಹೇಳ್ತದೆ? ಅರ್ಜಿ ಯಾರು ಕೊಟ್ಟಾಗ ಅರ್ಜಿನ ತಹಶೀಲ್ದಾರು ಲೋಕಲ್ಲಾಗಿ ಎಲ್ಲ ವೆರಿಫೈ ಮಾಡಿಸಿ, ಪ್ರಾಪರ್ ವೆರಿಫೈ ಮಾಡಿ ಅವ್ರದ್ದು ಏನಿದೆ ಅದು ಜಿನೈಟಿ ಮೇಲೆ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡಲಿಕ್ಕೆ ಅಧಿಕಾರ ಇದೆ. ಇಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡಲಿಕ್ಕೂ ಅಧಿಕಾರ ಇದೆ, ಗ್ರೌಂಡ್ಸ್ ಬರೆದ್ಬಿಟ್ಟು ಯಾವ ಕಾರಣಕ್ಕೋಸ್ಕರ ಅಂತ. ಈಗ ಸಪೋಸ್ ಡಿಸ್ಪ್ಯೂಟ್ ಇದ್ದು ನಿಮಗೆ ಹೋಗ್ಬೇಕಾಗತ್ತೆ, ನೀವು ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ, ಮಧ್ಯೆ ಎ ಸಿ ಇಲ್ಲ, ಯಾವುದೂ ಇಲ್ಲ ಅಂತ ಇಲ್ಲ. ಅವ್ರು ಅಲ್ಲಿ ಅರ್ಜಿ ಹಾಕೊಂಡು ಅಂತ ಹೇಳಿದ್ರೆ ಅವ್ರಲ್ಲಿ ಅರ್ಜಿ ಹಾಕೊಂತಾರೆ. ಅರ್ಜಿ ಹಾಕೊಂಡ್ಮೇಲೆ ಅವರು ಕಮಿಟಿಲಿ ಡಿಸೈಡ್ ಮಾಡ್ತಾರೆ. ಅವಾಗ ಒಂದು ಏನೋ ಒಂದು ಅವ್ರಿಗೆ ನೋಡಿ, ಏನೀಗ ಆ ಮಗುಗೆ ಸರ್ಟಿಫಿಕೇಟ್ ಇಲ್ಲ, ಏನು ಮಾಡ್ಬೇಕು ಅವರು?
ಸರ್, ಡಿಗ್ರಿ ಒಂದು ಮಗು ಆಗಿದೆ, ಆ ಮಗುಗೂ ಇದೇ ಪರಿಸ್ಥಿತಿ. ಈಗ ಎಸ್ ಎಲ್ ಸಿ ಒಂದು ಮಗು ಆಗಿದೆ.
ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ವೇ ಹೇಳ್ಕೊಟ್ಟು, ನೀವು ಇಲ್ಲಿಗಲ್ ಮಾಡಿ ಅಂತಲ್ಲ, ಪ್ರಾಬ್ಲಮ್ ಹೆಂಗೆ ಅವ್ರು ತೊಗೊಬೇಕು ಅಂತ ಒಂದು ವೇ ಹೇಳ್ಕೊಟ್ರೆ ಸಾಕು ಅವ್ರಿಗೆ. ಅದು ನಿಮಗೆ ರೆವಿನ್ಯೂದವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಅವ್ರಿಗೆ ಹೇಳಿ. ನಾನು ಡಿ ಸಿ ಆರ್ ಇಲ್ಲಿದ್ದೆ, ಹಂಗಾಗಿ ಡಿ ಸಿ ಕಮಿಟಿಗೆ ಹೋಗಿ ಕುತ್ಕೊಂತಿದ್ದು ನಮ್ಗೆ ಗೊತ್ತು. ಅದಕ್ಕೋಸ್ಕರ ಹೆಂಗೆ ಅಪ್ಲಿಕೇಶನ್ ಬುಕ್ಕೆಲ್ಲ ಓದಿದ್ದು, ಅದಕ್ಕೆ ಹೇಳ್ತಾ ಇದ್ದೀನಿ. ಇವ್ರು ಯಾರೂ ತಲೆ ಕೆಡಿಸ್ಕೊಳೋದಿಲ್ಲ. ಹಾಂ, ನಡೀತಾ ಇದೆ.
ಎಕ್ಸಾಮ್ ಮಾತು ನಡೀತಾ ಇದೆ.
ಅವ್ರು ಏನು ಕೇಳಿರ್ತಾರೆ, ಅವರು ಯಾಕೆ ನಡೀತಾ ಇದೆ ಅಂದರೆ ಬೇರೆ ಕ್ಯಾಸ್ಟ್ ಕೇಳಿರ್ತಾರೆ ಅವರು. ಇವ್ರಲ್ಲಿ ಬರ್ಕೊಟ್ಟಾಗ ಎರಡು ಕಡೆ ಅಲ್ಲಿ ಕಮಿಟಿ ಮುಂದೆ ಕೂತ್ಕೊಂಡಾಗ ಡಿ ಸಿ ಸಾಹೇಬ್ರ ಮನವರಿಕೆ ಆಗಿ ಒಂದು ಬರುತ್ತೆ ಹೆಂಗಾದಂತಲೇ ಕೊಡೋದು ಅವರು. ನೀವು ಕ್ಲೈಮ್ ಮಾಡ್ತಿದ್ದೇನು ಎಸ್ ಸಿ ಎಸ್ ಟಿ ಬೇಕು ಅಂತ ಅಥವಾ ಎಸ್ ಸಿ ಬೇಕು ಅಂತ ಕೇಳ್ತಿದ್ರು. ಅದು ನೀವು ಕೇಳಿ ಅವ್ರ ಡಿಮ್ಯಾಂಡೇ ಇಲ್ವಲ್ಲ. ಈಗ ನಮ್ದು ಏನಿದೆ ಅದಂತ ಕೊಡಿ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಡಿಸಿಷನ್ ತಗೊಂತಾರಲ್ಲ ಅವ್ರು. ಇದೆಲ್ಲ ಇದು ಅಂತ ಬರೀತಿದ್ರೆ ಹೊರತು ಪ್ರವರ್ಗ ಒಂದು ಬೈರಾಗಿ ಅಂತಲೇ ಬರ್ದಿದ್ದಾರೆ ಬೇರೆ ಕ್ಯಾಸ್ಟ್ಗಳನ್ನ. ಇವ್ರು ಕೇಳ್ತಾ ಇರೋದೇ ನೇರವಾಗಿ ಪ್ರವರ್ಗ ಒಂದು ಕೇಳ್ತಾ ಇರೋದು, they are not asking for S C. ಅವಾಗ ಯಾಕೆ ಸಮಸ್ಯೆ? ಅಲ್ಲಿ ಕಳಿಸಿದ್ರೆ ಅವ್ರ ಡಿಸಿಷನ್, ಅದು ಕಮಿಟಿ ಇರುತ್ತೆ, ಅವರು ಎಲ್ಲ ವೆರಿಫೈ ಮಾಡೋ ಡಿಸಿಷನ್ ತೊಗೊತಾರೆ. ಅವ್ರು ಏನು ಸಿಂಗಲ್ ಆಗಿ ಡಿ ಸಿ ಅವ್ರು ಅಲ್ಲ, ಕಮಿಟಿ ಇರ್ತದೆ. ನೀವು ಅವ್ರು ಕೇಳಿದ್ ಕೊಡ್ತಾ ಇಲ್ಲ, ಯಾವ್ದಾರ ಕೊಡಿ ಅಂತಾರೆ ಅವರು.
ಅಷ್ಟು ಬೇಜಾರಾಗ್ಬಿಟ್ಟಿದೆ ಸರ್, ಅಷ್ಟು ಬೇಜಾರಾಗ್ಬಿಟ್ಟಿದೆ ಸರ್.
ಕರೆಕ್ಟ್, ಅವ್ರು ಕೇಳೋದು ಕರೆಕ್ಟ್ ಆಗಿದೆ.
ಯಾವ್ದು ಕೊಡ್ತೀರಾ?
ನೀವು ಯಾವ ಥರ ಬೇಕಾದ್ರೆ
ಮೇಡಮ್, ಇದು ಚೋಳ ಇದು ಶ್ರೀನಿವಾಸಪುರ ಹೋಗಿದ್ದಾರೆ,
ನಿಮ್ಮ ನೆಮ್ಮದಿ ಯಾಕೆ ಕೂಡ ಕೊಟ್ಬಿಡ್ರಿ.
ನೀವು ನೀವು ಕಾಪಿ ತಗೊಂಡು ನೀವು ಡಿ ಸಿ ಇರುತ್ತೆ, ಹಾಗಾಗಿ ತಂದೆ ಕಷ್ಟ ಕೊಡೋದು ಅಂದರೆ ಅದು ಅಲ್ಲಿ ತೀರ್ಮಾನ ಮಾಡ್ತಾರೆ.
ಹೊಸಕೋಟೆ ಹೋಗಿದ್ದಾರೆ, ಜಡಿಗೇನಹಳ್ಳಿ ಹೋಗಿದ್ದಾರೆ.
ಡಿ ಎಲ್ ಸಿ ಎಸ್ಗೆ ಡಿ ಸಿ ಕಮಿಟಿಗೆ ಹಾಕೋದು. ಈ ದಿನ ನಾವು ಮಾನ್ಯ ಲೋಕಾಯುಕ್ತರ ಒಂದು ನಿರ್ದೇಶನದಂತೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಜನಸಂಪರ್ಕ ಸಭೆ, ಏನು ಅವರ ಸಮಸ್ಯೆಗಳೇನಿದೆ ಸರ್ಕಾರಿ ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ, ಸರ್ಕಾರಿ ಕಚೇರಿಗಳಲ್ಲಿ ಅವ್ರು ಏನು ಕೆಲಸಗಳಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳ ಒಂದು ನಿವಾರಣೆ ಸಂಬಂಧ ಒಂದು ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಸಭೆಯಲ್ಲಿ ಒಟ್ಟು ನಮಗೆ ನಲವತ್ತ್ಮೂರು ದೂರುಗಳನ್ನು ಸಾರ್ವಜನಿಕರು ನೀಡಿರ್ತಾರೆ. ಅದರಲ್ಲಿ ಬಹುತೇಕ ದೂರುಗಳು ಕಂದಾಯ ಇಲಾಖೆ, ಇಪ್ಪತ್ತ್ಮೂರು ದೂರುಗಳು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಅದು ಬಿಟ್ಟರೆ ಆರ್ ಡಿ ಪಿ ಆರ್ಗೆ ಸಂಬಂಧಪಟ್ಟ ಹಾಗೆ ಐದು ದೂರುಗಳು ಬಂದಿರುತ್ತೆ. ಇನ್ನು ಉಳಿದು ಎಲ್ಲ ಸೇರಿ ಒಂದೊಂದು ವಿವಿಧ ಇಲಾಖೆಗಳಾದ ಕೃಷಿ ಇಲಾಖೆ ಇರ್ಬೋದು, ಮೈನ್ ಮಾಲಿನ್ಯ ನಿಯಂತ್ರಣ ಮಂಡಳಿ, ನಗರಸಭೆ, ನಗರಸಭೆಗೆ ನಾಲ್ಕಿದೆ, ಬೆಸ್ಕಾಂ ಮೇಲೆ ಒಂದಿದೆ, ಎ ಡಿ ಎಲ್ ಆರ್ ಮೂರು ಕಂಪ್ಲೇಂಟು, ಪಿ ಡಬ್ಲ್ಯೂ ಡಿ ಇಲಾಖೆ ಒಂದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಒಂದು, ಒಟ್ಟು ನಲವತ್ತ್ಮೂರು ದೂರುಗಳನ್ನ ಸ್ವೀಕರಿಸಿದ್ವಿ. ಈ ದೂರುಗಳಲ್ಲಿ ನಾಲ್ಕು ದೂರುಗಳು ಭಾಳ ಒಂದು ಸುಮಾರು ಕಾಲದಿಂದಲೂ ಅದನ್ನು ಕ್ರಮ ಜರುಗಿಸಲೇ ಇಟ್ಕೊಂಡಿದ್ರಿಂದ ಅದನ್ನು ಮಾನ್ಯ ಲೋಕಾಯುಕ್ತರಿಗೆ ಒಂದು ಬಿ ಡಿ ಪಿಟಿಷನ್ನ ದೂರನ್ನು ದಾಖಲಿಸ್ಕೊಂಡು ಅದನ್ನು ಲೋಕಾಯುಕ್ತರಿಗೆ ಕಳಿಸಿ ಮುಂದಿನ ಒಂದು ವಿಚಾರಣೆಗೆ ಕೈಗೊಳ್ಳಲಿಕ್ಕೆ ಕೋರ್ಕೊಂಡಿರ್ತೇವೆ. ಇನ್ನು ಉಳಿದ ಒಂದು ದೂರುಗಳಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಇಲ್ಲೇ ಇದ್ದಾರೆ, ಆ ಅಧಿಕಾರಿಗಳಿಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಆ ಸಮಸ್ಯೆಗಳನ್ನ ಕಾಲಮಿತಿಯೊಳಗೆ ಹದಿನೈದರಿಂದ ಮೂವತ್ತು ದಿವಸದೊಳಗೆ, ಒಂದು ತಿಂಗಳೊಳಗೆ ಕಾಲಮಿತಿಯೊಳಗೆ ಅವರು ಅದನ್ನು ಬಗೆಹರಿಸಲಿಕ್ಕೆ ನಾವು ಅವ್ರಿಗೆ ತಿಳಿಸಿದ್ವಿ ಅಧಿಕಾರಿಗಳಿಗೆ. ಅಧಿಕಾರಿಗಳು ಅದು ಬಗೆಹರಿಸಲಿಲ್ಲ ಅಂತ ಹೇಳಿದರೆ ಅದರ ನಂತರ ಸಂಬಂಧಪಟ್ಟ ಫಿರ್ಯಾದಾರ ಏನಿರ್ತಾರೆ, ದೂರುದಾರರು ಇರ್ತಾರೆ, ಅವರಿಂದ ಮಾಹಿತಿ ಪಡೆದು ಅವರು ದೂರುಗಳನ್ನು ಸಹಿತ ನಾವು ಲೋಕಾಯುಕ್ತ ಕಾಯ್ದೆಯಡಿ ಸ್ವೀಕರಿಸಿ ಅದರಲ್ಲೂ ಸಹಿತ ನಾವು ಬಿ ಡಿ ಕಂಪ್ಲೇಂಟನ್ನು ರೈಸ್ ಮಾಡಿ ಮಾನ್ಯ ಲೋಕಾಯುಕ್ತರಿಗೆ ವಿಚಾರಣೆಗೆ ಕಳಿಸ್ಕೊಡ್ತೀವಿ. ಅದರಿಂದ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದಂದರೆ ಇಲ್ಲಿ ಏನು ಸಮಸ್ಯೆ ಇರುತ್ತೆ, ನಾವೆಲ್ಲ ಇರೋದು ಇಲ್ಲಿ ಸಾರ್ವಜನಿಕ ಸೇವೆ ಮಾಡಲಿಕ್ಕೆ, ಸರ್ಕಾರದ ಏನು ಸೇವೆಗಳಿದೆ ಅವರಿಗೆ ಸಾರ್ವಜನಿಕರಿಗೆ ಒದಗಿಸ್ಕೋ ಒದಗಿಸ್ಕೊಳ್ಳೋಕ್ಕೋಸ್ಕರ ಇರೋದ್ರಿಂದ ಇಲ್ಲಿರೋ ಅಧಿಕಾರಿಗಳೆಲ್ಲ ಶ್ರಮಪಟ್ಟು ಕೆಲಸ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರ ಕರ್ತವ್ಯಗಳನ್ನ ಮಾಡಿಕೊಡ್ಬೇಕು ಅಂತ ಈ ಸಮಯದಲ್ಲಿ ಕೋರ್ಕೊಳ್ತೇನೆ. ಮತ್ತು ಇನ್ನೊಂದು ಏನು ಅಂದರೆ, ಈ ಲೋಕಾಯುಕ್ತ ಪೊಲೀಸ್ ಅನ್ನೋ ಹೆಸರನ್ನ ಎಲ್ಲ ಏನು ಮಾಡ್ತಾರೆ, ಈ ಟ್ರೂ ಕಾಲರಲ್ಲಿ ಏನಾಗುತ್ತೆ, ನೀವು ಟ್ರೂ ಕಾಲರ್ ಯಾವ್ದು ಫೀಡ್ ಮಾಡ್ಕೊಂಡಿರ್ತೀರ ಅದು ಡಿಸ್ಪ್ಲೇ ಆಗ್ತದೆ. ಅದೇನು ಅಫಿಷಿಯಲ್ ಇದಲ್ಲ. ಟ್ರೂ ಕಾಲಲ್ಲಿ ಏನಾಗುತ್ತೆ, ನೀವು ಯಾರೋ ಒಂದು ಕಾಲ್ ಮಾಡಿ ನಾವು ಲೋಕಾಯುಕ್ತ ಪೊಲೀಸ್ ಅಂತ ಕಾಲ್ ಮಾಡ್ತಾರೆ, ಅಥವಾ A C P D Y S ಪಿನೋ ಅಥವಾ ನಾ ಇನ್ಸ್ಪೆಕ್ಟರ್ ಅಂತ ಮಾಡ್ತಾರೆ. ನೀವು ನಿಮಗೆ ಬಂದಿದ್ದು ಯಾರು ಎಲ್ಲ ಯೂಸ್ವಲಾಗಿ ಏನು ಮಾಡ್ಕೊಂಡಿರ್ತಾರೆ, ನೀವು ಎಲ್ಲ ಫೋನಲ್ಲೂ ಟ್ರೂ ಕಾಲರ್ ಇರುತ್ತೆ, ನೋಡಿದ ತಕ್ಷಣ ಅದರಲ್ಲಿ ಕಾಣೋದು ಲೋಕಾಯುಕ್ತ ಪಿ ಎ ಅಂತ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರ್ತದೆ. ಆಗ ಅಂದ್ಕೊಂಡು ಏನು ಮಾಡ್ತಾರೆ ಅವರು, ನಿಮ್ಮ ಮೇಲೆ ನಿಮ್ಮದು ಮಾಹಿತಿ ಇದೆ ನಮಗೆ, ನಿಮ್ಮಲ್ಲಿ ಮನೆ ರೈಡ್ ಮಾಡ್ತೀವಿ, ನೀವು ಎಷ್ಟು ಹಣ ಕೊಟ್ಟರೆ ಬಿಡೋದು, ಆ ರೀತಿ ಈ ರೀತಿ ಅಂತೇಳಿ ಬೆದರಿಕೆ ಒಡ್ಡಿ ದುಡ್ಡನ್ನು ವಸೂಲಿ ಮಾಡ್ತಾರೆ. ಇದು ಸುಮಾರು ಪ್ರಕರಣಗಳು ರಾಜ್ಯಾದ್ಯಂತ ಆಗಿದೆ. ಅವರು ಸಿಗಾಕೊಂಡು ಅವ್ರ ಮೇಲೆ ಕೇಸು ಆಗಿದೆ. ಮೊನ್ನೆ ನಮ್ಮಲ್ಲೇ ಒಬ್ಬರು ಇಂಜಿನಿಯರ್ಗೆ ಯಾರೋ ಕಾಲ್ ಮಾಡಿದರು, ಅವರು ನಮ್ಮ ಆಫೀಸಿಗೆ ಕಚೇರಿಗೆ ಮಾಡಿದ್ರಿಂದ ಅವ್ರು ಯಾರು ಅಂತ ನೋಡಿದ್ರೆ ಯಾರೋ ನಾರ್ತ್ ಕರ್ನಾಟಕದಿಂದ ಮಾಡಿತ್ತು. ಬಟ್ ಅಲ್ಲಿ ನೋಡಿದರೆ ಎ ಸಿ ಪಿ ಲೋಕಾಯುಕ್ತ ಅಂತೇಳಿ ಅದನ್ನು ಮಾಡಿ ಮಾಡ್ಕೊಂಡಿರ್ತಾರೆ. ಈಗ ಯಾರೇ ದೂರುಗಳನ್ನ ಯಾರೇ ಯಾರು ನಿಮ್ಮ ಅಧಿಕಾರಿಗಳಿಗೆ, ಯಾವುದೇ ಮಟ್ಟದ ಅಧಿಕಾರಿಗಳಿಗೆ ನಾವು ಲೋಕಾಯುಕ್ತ ಪೊಲೀಸರು ಅಂತ ಹೇಳ್ಕೊಂಡು ಅಥವಾ ಲೋಕಾಯುಕ್ತ ಆಫೀಸರ್ ಅಂತ ಹೇಳ್ಕೊಂಡು ಕರೆ ಮಾಡಿಬಿಟ್ಟು ನಿಮಗೆ ರೈಡ್ ಮಾಡ್ತೀವಿ ನಾವು, ನಿಮ್ಮ ಮೇಲೆ ಈ ಥರ ಟ್ರಾಪ್ ಮಾಡ್ತೀವಿ, ನಿಮ್ಮ ಮೇಲೆ ಏನೋ ದೂರು ಬಂದಿದೆ, ನಿಮ್ಮ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ಹಣ ಗಿಣ ಕೇಳಿದರೆ ಅದಕ್ಕೆ ಯಾರೂ ಮನಗೊಡು ಯಾರೂ ನಾವು ಫೋನ್ ಮಾಡಿ ಯಾರಿಗೂ ಇದು ಮಾಡಲ್ಲ. ಫೋನ್ ಮಾಡಿ ಕರೆಯದಿದ್ದರೆ ನೋಟಿಸ್ ಕಳಿಸಿ ಕರಿತೀವಿ ಹೊರತು ಯಾವ್ದಾರ ದೂರುಗಳು ಲೋಕಾಯುಕ್ತರಿಂದ ವಿಚಾರಣೆ ಬಂದಿದ್ದರೆ ನೋಟಿಸ್ ಕಳಿಸಿ ಕರಿತೀವಿ. ರೈಡ್ ಮಾಡೋದಿದ್ರೆ ನಾವು ಹೇಳ್ಬಿಟ್ಟು ಮಾಡಲ್ಲ. ನಾವು ಯಾವುದೇ ಕಾರಣಕ್ಕೂ ಇನ್ಫಾರ್ಮೇಷನ್ ನಿಮ್ಗೆ ಹೇಳ್ಬಿಟ್ಟು ಮಾಡೋಕ್ಕೆ ಹೋಗಲ್ಲ. ಯಾರೋ ಮಾಡೋಂಗಿದ್ರೆ ನಾವು ಅದನ್ನು ಹೇಗೆ ಮಾಡಬೇಕು ಕಾನ್ಫಿಡೆನ್ಷಿಯಲ್ ಮಾಡ್ತೀವಿ. ಯಾರೇ ಓಪನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅರ್ಥ ಅದು ಬೋಗಸ್ ಕಾಲ್ ಇರುತ್ತೆ, ಅಥವಾ ಯಾರ ನಿಮ್ಮಿಂದ ಹಣ ವಸೂಲಿ ಮಾಡಲಿಕ್ಕೆ ಮಾತ್ರ ಇರ್ತದೆ. ಆ ಕಾರಣಕ್ಕೋಸ್ಕರ ಯಾರು ಅಂಥ ಕರೆಗಳಿಗೆ ಕಿವಿಗೊಡಬಾರ್ದು. ಒಂದು ಅಂಥ ಕರೆ ಬಂದರೆ ನಮಗೆ ಅವ್ರ ನಂಬರ್ ಸಮೇತ ಬಂದು ನನ್ನ ನಂಬರ್ನೇ ನಾನು ಪ್ರೆಸ್ಸಲ್ಲಿ ಕೊಟ್ಟಿದ್ದೀನಿ, ಅಥವಾ ನನ್ನ ನಂಬರ್ ಎಸ್ ಪಿ ನಂಬರ್ ಇರುತ್ತೆ, ಬೇರೆ ಯಾವ ಅಧಿಕಾರಿಗೂ ಬೇಕಾಗಿಲ್ಲ, ಎಸ್ ಪಿ ನನ್ನ ನಂಬರ್ಗೆ ಕಾಲ್ ಮಾಡಿ ಇಂತಿಂಥ ಕಡೆಯಿಂದ ಹಿಂಗೆ ಹಿಂಗೆ ಬಂದಿದೆ ಅಂತೇಳಿ ತಿಳಿಸಿದ್ರೆ ವೆರಿಫೈ ಮಾಡೋದು. ಮತ್ತು ಅದು ಎಕ್ಸ್ಟ್ರಾಕ್ಷನ್ ಮಾಡೋದಕ್ಕೆ ಒಂದು ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ಕಂಪ್ಲೇಂಟು ಕೊಡ್ಬೋದು. ಫಸ್ಟ್ ನನಗೆ ಮಾಹಿತಿ ಕೊಟ್ಟರೆ ಆಮೇಲೆ ನಾವು ನಿಮಗೆ ಹೇಳ್ತೀವಿ ಇಂಥ ಕಡೆ ಎಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಹೋಗಿ ಅವ್ರಿಗೂ ಬೇಕಾದ್ರೆ ನಾವು ಹೇಳ್ತೀವಿ ಫೋನ್ ಮಾಡಿ ಈ ಥರ ನಮ್ಮ ಲೋಕಾಯುಕ್ತ ಹೆಸರಲ್ಲಿ ಮಾಡ್ತಾ ಇರೋದು ಕ್ರಮ ಜರುಗಿಸಿ ಕೇಸ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾರಿಗೇ ಈ ಥರ ಕರೆಗಳು ಬಂದು ಅವ್ರು ಏನು ನಿಮ್ಮ ಬೋಗಸಾಗಿ ನೀವು ಕರೆ ಮಾಡಿ ಹಣ ಗಿಣ ಕೇಳಲಿಕ್ಕೆ ಪ್ರಯತ್ನ ಪಟ್ಟರೆ ನೇರವಾಗಿ ನನ್ನ ನಂಬರ್ಗೆ ಅಥವಾ ಆಫೀಸಲ್ಲಿ ಬಂದು ಭೇಟಿ ಮಾಡ್ಬೋದು, ಇಲ್ಲ ನನ್ನ ನಂಬರಿಗೆ ಕಾಲ್ ಮಾಡ್ಯಾರ ಮಾಹಿತಿನ ಕೊಡ್ಬೋದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.